ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಮಸ್ತೆ ಮೇಡಮ್, ಪವಿತ್ರ ಅಂತ, ಎಲೆಕ್ಟ್ರಾನಿಕ್ ಸಿಟಿ. ನಮ್ಮಮ್ಮ ಪಾಪಮ್ಮ ಅಂತ, 55, 3 ಮಂತ್ಸ್ ಬ್ಯಾಕ್ ಗೊತ್ತಾಯ್ತು. ಮತ್ತೆ ಇಲ್ಲಿ ಕರ್ಕೊಂಬಂದ್ವಿ, ಇಲ್ಲೆಲ್ಲ ನೋಡ್ಬಿಟ್ಟು 1.5 ಮಂತ್ ಟ್ಯಾಬ್ಲೆಟ್ ಕೊಟ್ರು, ಯೂಸ್ ಮಾಡಿದೀವಿ. ಈಗ ಟ್ಯಾಬ್ಲೆಟ್ ಖಾಲಿಯಾಗಿ ಮತ್ತೆ ಬಂದಿದೀವಿ. ಡಾಕ್ಟರ್ ಹತ್ರ ತೋರ್ಸಿದೀವಿ, ಚೆಕ್ ಮಾಡಿ ನೋಡಿದ್ರು. ಫಸ್ಟ್ ಈ ಲಾಸ್ಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಇತ್ತು ಇಲ್ಲಿಗೆ ಬಂದ ಹೊಸದ್ರಲ್ಲಿ, ಅದು ಇವಾಗ ಈ ಕಡೆ ಮಾತ್ರ ಇದೆ ಅಂತ ಹೇಳಿದ್ದಾರೆ. ಈ ಮಂತ್ ನೋಡ್ಬಿಟ್ಟು ಹೇಳ್ತೀವಿ ಅಂದಿದ್ದಾರೆ. ಅದು ಇಲ್ಲಿ ಟ್ಯಾಬ್ಲೆಟ್ ಯೂಸ್ ಮಾಡಿದ್ಮೇಲೆ ಚೆನ್ನಾಗಾಗಿದೆ ಅವ್ರಿಗೆ. ಗ್ಲೋನು ಬಂದಿದ್ದಾರೆ, ಮಖ ಸ್ಟ್ರೆಂತ್ ಸ್ವಲ್ಪ ಚೆನ್ನಾಗಿದ್ದಾರೆ, ಓಡಾಡ್ತಾರೆ, ಊಟ ಮಾಡ್ತಾರೆ, ಚೆನ್ನಾಗಿದ್ದಾರೆ. ಇವಾಗ ನೋವಾಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಬಾಯಿ ಓಪನ್ ಮಾಡಿ ನೋಡಿದಾಗ ಗುಳ್ಳೆ ತರ ಆಗಿತ್ತು. ಆ ಗುಳ್ಳೆನೆ ನಾವೇನೋ ಇದಾಗಿದೆ ಅನ್ಕೊಂಡು ಸುಮ್ನೆ ಆಗ್ಬಿಟ್ಟಿದ್ವಿ ಹಾಸ್ಪಿಟಲ್ ಅಲ್ಲಿ ತೋರಿಸಿ. ಅದ್ 2-3 ದಿವಸ ಆದ್ರೂನು ಕ್ಯೂರ್ ಆಗಿಲ್ಲ. ಮತ್ತೆ 1 ವೀಕ್ ಆದ್ಮೇಲೆ ಇನ್ ಸ್ವಲ್ಪ ದೊಡ್ಡದಾಯ್ತು ಅದು. ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಅಲ್ಲಿ ಚೆಕ್ ಮಾಡಿ ಹೇಳಿದ್ರು. ಮತ್ತೆ ಅದನ್ನ ಇದಕ್ ಕಳ್ಸಿದ್ರು ಟೆಸ್ಟ್ಗೆ. ಅಲ್ಲಿ ನೋಡಿದ್ಮೇಲೆ ಇದು ಕ್ಯಾನ್ಸರ್ ಅಂತ ಹೇಳಿದ್ರು. ಅಲ್ಲಿಂದ ನಾವು ತಿರುಪತಿ ಹಾಸ್ಪಿಟಲ್ ಅಲ್ಲಿ ತೋರಿಸ್ತಾ ಇದ್ವಿ. ಅಲ್ಲಿ ತೋರಿಸಿ ತೋರಿಸಿ ಅಲ್ಲಿ ಏನು ಚೆನ್ನಾಗ್ ಆಗಿಲ್ಲ. ಅವ್ರಿಗೆ ಪೇನ್ ಜಾಸ್ತಿ ಆಗಿ ಊತ ಜಾಸ್ತಿ ಆಗಿ ಊಟನೇ ಬಿಟ್ಬಿಟ್ರು, ಬಾಯಲ್ಲಿ ಸ್ಮೆಲ್ ಎಲ್ಲ ಜಾಸ್ತಿ ಆಗೋಗಿತ್ತು. ಆಮೇಲೆ ನಾನು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಇಲ್ಲಿ ಕರ್ಕೊಂಡ್ ಬಂದಿದ್ದು. ಬಾಯಿ ಕ್ಯಾನ್ಸರ್ ಆಗಿತ್ತು. ಎಲೆಡಿಕೆ ತಿಂತಾ ಇದ್ರು, ಅದ್ರಿಂದಾನೇ ಆಗಿರೋದು. ಅವ್ರು ಚಿಕ್ಕ ವಯಸ್ಸಿಂದ ತಿಂದಿದ್ದಾರೆ ಎಲೆಡಿಕೆ, ಅದು ಇವಾಗ ಹಂಗಾಗಿದೆ. ಇಲ್ಲಿಗೆ ಬಂದಾಗ ನೋವೆಲ್ಲ ಇತ್ತು, ಜಾಸ್ತಿನೇ ಇತ್ತು, ಪ್ಲಸ್ ಸ್ಮೆಲ್ ಜಾಸ್ತಿ ಇತ್ತು, ಊಟನೇ ಬಿಟ್ಬಿಟ್ಟಿದ್ರು, ವೆಯ್ಟ್ ಲಾಸ್ ಆಗ್ಬಿಟ್ಟಿದ್ರು. ಅವ್ರ ಕಂಡೀಷನ್ ಚೆನ್ನಾಗಿ ಇರ್ಲಿಲ್ಲ. ಎಲ್ಲ ಒಂದ್ ಹತ್ರ ಬರೋಣ ಅಂತ ಬಂದಿದ್ದು. ಆದ್ರೂ ಇಲ್ಲಿಗೆ ಬಂದ್ಮೇಲೆ 1.5 ಮಂತ್ ಅಲ್ಲಿ ನಮ್ಗೂ ಗೊತ್ತಾಯ್ತು, ನನಗ್ ನಂಬಿಕೆ ಬಂತು ಮೇಡಮ್, ಚೆನ್ನಾಗ್ ಆಗಿದ್ದಾರೆ. ಇವಾಗ ಈ ಮಂತ್ ಕಂಟಿನ್ಯೂ ಮಾಡಿದ್ರೆ ಇಷ್ಟರಲ್ಲೇ ಆಗ್ಬೇಕು, ಆಗೋಗ್ತದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನಮ್ಮ ಅಮ್ಮನ್ಗೆ ಚೆನ್ನಾಗ್ ಆಗ್ತದೆ. ಊಟ ಮಾಡ್ತಾರೆ. ಇವರೆಲ್ಲ ಹೇಳಿರೋದೆಲ್ಲ ಸ್ವಲ್ಪ ಫಾಲೋ ಮಾಡ್ತಾ ಇದೀವಿ. ಅದೇ ಈ ಮಂತ್ ಸ್ವಲ್ಪ ಇದನ್ನ ಯೂಸ್ ಮಾಡಿ ನೋಡಿ, ಲಾಸ್ಟ್ ಟೈಮಿಗೂ ಇವಾಗ ಬೆಟರ್ ಆಗೇ ಇದ್ದಾರೆ. ಇವಾಗ ಇವರು ಏನ್ ಪ್ರಾಬ್ಲಮ್ ಇಲ್ಲ, ಟೆನ್ಷನ್ ಏನ್ ಪಡೋ ಅವಶ್ಯಕತೆ ಇಲ್ಲ, ಎಲ್ಲ ಪೇಷಂಟ್ಗಿಂತ ನಿಮ್ಮಮ್ಮ ಚೆನ್ನಾಗೇ ಇದ್ದಾರೆ ಅಂತ ಹೇಳಿದ್ರು. Thank you.